ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಸೋಮವಾರ ರೊಟ್ಟಿ ಮಾಡೋಣ ಅಂದ್ಕೊಂಡು ನಾನು ಇದು ಚಟ್ನಿನ ರುಬ್ತಾ ಇದ್ದೀನಿ. ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜ ಎರಡನ್ನೂ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಅದ್ರ ಜೊತೆಗೆ ಸಿಂಪಲಾಗಿ ಮಾಡ್ತಾ ಇರೋದು ಅಂತ ಏನು ಎಲ್ಲ ಥರ ಮಸಾಲೆ ಏನೂ ಹಾಕ್ತಾಯಿಲ್ಲ. ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆ ಬೆಳ್ಳುಳ್ಳಿ ಬೇಳೆ, ಕರಿಬೇವು ಸೊಪ್ಪು, ಉಪ್ಪು, ತೆಂಗಿನಕಾಯಿ, ಹುರ್ಗಡ್ಲೆ, ಕಡಲೆಕಾಯಿ ಬೀಜನ ಹುರ್ಕೊಂಡಿದ್ದೀನಿ. ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಫೈಬರ್ ಅಂಶ ಇರುತ್ತೆ ಅದರಲ್ಲಿ, ರಿಚ್ ಪ್ರೋಟೀನ್ ಕೂಡ ಹೌದು. ಹಾಗೆ ಇಲ್ಲಿ ಹಸಿಮೆಣಸಿನಕಾಯಿನ ಇದೇನಕ್ಕಪ್ಪ ಗಿಂಟ್ಕೊಳ್ತಾ ಇದ್ದೀರಾ, ತೂತ ಮಾಡ್ತಿದ್ದೀರಾ ಅನ್ಕೋಬೋದು. ಹೌದು, ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ ಅಂತ. ಇದರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದರೂ ಬರುತ್ತೆ ಅನ್ನೋದೇನಾದ್ರು ಡೌಟ್ ಇದ್ದರೆ ಖಂಡಿತ ಹಸಿಮೆಣಸಿನ್ಕಾಯಿ ತಿಂದರೆ ಖಂಡಿತ ಬರೋದಿಲ್ಲ ಈ ಥರ ಹುರಿದು ಹಾಕ್ಕೊಂಡ್ರೆ. ಹಾಗಾಗಿ ಸ್ವಲ್ಪ ಎಣ್ಣೆ ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಎಲ್ಲ ವೈಟ್ ವೈಟ್ ಬಬಲ್ಸ್ ಥರ ಬರುತ್ತೆ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಹಾಕೋದ್ರಿಂದ ಚಟ್ನಿದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾವೇನು ಕೊತ್ತಂಬರಿ ಸೊಪ್ಪು ತೊಗೋತೀವಲ್ಲ, ಅದನ್ನು ಸಹ ಹುರಿದು ಚಟ್ನಿ ರುಬ್ಬುವಾಗ ಹಾಕ್ಕೋಬೇಕು. ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕೋ ಬದಲು ಈ ಥರ ಹಸಿಮೆಣ್ಸಿನ್ಕಾಯಿ ಹುರಿಬೇಕಾದ್ರೇ ಅದನ್ನು ಹುರ್ಕೊಂಡು ಹಾಕೋದ್ರಿಂದ ತುಂಬ ಟೇಸ್ಟು ಡಬಲ್ ಆಗುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ರೊಟ್ಟಿನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತು, ಸ್ವಲ್ಪ ತಣ್ಣೀರು, ಸ್ವಲ್ಪ ಉಪ್ಪು, ಅರಳುಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟು ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ 3ರಿಂದ 4 ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಅಷ್ಟೇ, ಜಾಸ್ತಿ ಹಾಕ್ಕೊಂಡಿಲ್ಲ. ಹಾಕ್ಕೊಂಡು ಚೆನ್ನಾಗಿ ಕಲಸಿ, ಅದನ್ನು ತೆಳುವಾಗಿ ಕಲಿಸ್ಬಾರ್ದು, ಬಿಗಿಯಾಗಿ ಕಲಸಿ ಒಂದು 10ರಿಂದ 15 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಅದಾದ ಮೇಲೆ ಚೆನ್ನಾಗಿ ನೀರು ಹಾಕ್ಕೊಂಡು ಈ ಥರ ಅದಕ್ಕೆ ಕಲಿಸ್ಕೋಬೇಕು. ಕೈಯಲ್ಲಿ ಈ ಥರ ಬೀಟ್ ಮಾಡ್ತಾ ಇರಬೇಕು. ಈ ಅದಕ್ಕೆ ಕಲಿಸ್ಕೊಂಡು ನಾನು ರೊಟ್ಟಿನ ಬಳಿಯೋದಕ್ಕೆ ಕಲ್ಲಿನ ಮೇಲೆ ತುಂಬ ಅನುಕೂಲ ಆಗುತ್ತೆ. ತುಂಬ ಟೈಟಾಗಿ ಕಲಿಸ್ಕೊಂಡ್ರು ಚೆನ್ನಾಗಿರೋದಿಲ್ಲ, ತುಂಬ ತೆಳುವಾಗಿ ಕಲಿಸ್ಕೊಂಡ್ರು ಚೆನ್ನಾಗಿರೋದಿಲ್ಲ. ಗಟ್ಟಿ ಇರಬಾರ್ದು ಯಾವತ್ತೂ ಹಿಟ್ಟು, ತುಂಬ ಗಟ್ಟಿ ಇದ್ರೆ ಬಳಿಯೋಕೆ ಬರೋಲ್ಲ ಕಲ್ಲಿನ ಮೇಲೆ. ಹಾಗಾಗಿ ನಾನು ಹೇಳ್ತಾ ಇರೋದು. ಹಾಗೆ ತವಕ್ಕೆ ಯಾವುದೇ ರೀತಿ ಎಣ್ಣೆ ತುಪ್ಪ ಏನೂ ಸವರೋ ಹಾಗಿಲ್ಲ, ತವ ಡ್ರೈ ಆಗಿರಬೇಕು. ಎಣ್ಣೆ ತುಪ್ಪ ಸವರಿದ್ರೆ ಹಿಟ್ಟನ್ನು ಹಾಕಿ ತವದ ಮೇಲೆ ಬಳಿಬೇಕಾದ್ರೆ ಕೈ ಹಿಂದೆನೇ ಬರ್ತಾ ಇರುತ್ತೆ, ಅಂದರೆ ಕೈಗೆ ಅಂಟ್ಕೋತಾ ಇರುತ್ತೆ ಹಿಟ್ಟು, ತವದ ಮೇಲೆ ಕಚ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪನೂ ಎಣ್ಣೆ ಅಂಶ ಇಲ್ಲದೆ ಇರೋ ಹಾಗೆ ನೋಡ್ಕೋಬೇಕು. ಏನಾದ್ರು ರೊಟ್ಟಿ ಮಾಡೋದಕ್ಕೆ ಸಪ್ರೇಟ್ ತವ ಇಟ್ಕೊಂಡಿದ್ರೆ ಓಕೆ. ನಾನು ಎಲ್ಲಾನು ರೊಟ್ಟಿ, ದೋಸೆ, ಚಪಾತಿ, ಆಮ್ಲೆಟ್ ಎಲ್ಲ ಇದೇ ತವದ ಮೇಲೆ, ಒಬ್ಬಟ್ಟು ಸಹ ಇದೇ ತವದ ಮೇಲೆ ಸುಡೋದ್ರಿಂದ ತೊಳೆದ್ಬಿಟ್ಟು ನಾನು ಅದನ್ನು ನೀಟಾಗಿ ಅದೆಲ್ಲ ಡ್ರೈ ಆದಮೇಲೆ ನಾನು ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಅಷ್ಟೇ ಸಾಮಾನ್ಯವಾಗಿ ರೊಟ್ಟಿಗೆ ಎಣ್ಣೆ ಹಚ್ಚೋದೇ ಇಲ್ಲ ಅಂತಲೇ ಹೇಳ್ತೀನಿ. ಇದು ನಮ್ಮ ಕಡೆ ಮೈಸೂರು ಕಡೆ ರೊಟ್ಟಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಯಾವ ರೀತಿ ತೆಳು ಬೇಕೋ ಅದನ್ನು ಮಾಡ್ಕೋಬೋದು. ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಅಕ್ಕಿ, ಕಪ್ಪೆಳ್ಳು, ಆಮೇಲೆ ಅಜ್ವಾಯಿನು ಬೇಕಾದ್ರೆ ಹಾಕೋಬೋದು. ಟೇಸ್ಟಿಗೆ ಅವೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಡಲೆ ಹಿಟ್ಟು ಎಲ್ಲನೂ 2-2 ಸ್ಪೂನ್ ಹಾಕ್ಕೊಂಡು ಸಹ ರೊಟ್ಟಿ ಮಾಡ್ಕೋಬೋದು. ಅದು ಸಹ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಏನಾದರೂ ಈರುಳ್ಳಿ ಅವೆಲ್ಲ ಹಾಕೋದಾದರೆ ಸ್ವಲ್ಪ ಮಂದ ಬರುತ್ತೆ.
ಈ ಥರ ಬಳಿಯೋದಕ್ಕಿಂತ ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕಿರೋ ರೊಟ್ಟಿನ ಈ ಥರ ಬಳಿಯೋದಕ್ಕಿಂತ ತಟ್ಟಿ ಮಾಡ್ಬೋದು. ಯಾವ ರೀತಿ ಅಂದರೆ ಬಟ್ಟೆ ಮೇಲೆ ಅದನ್ನು ತಟ್ಟಿ ಹಿಟ್ಟನ್ನು ಬಿಗಿಯಾಗಿ ಕಲಿಸ್ಕೊಂಡು ತಟ್ಟಿ ಮಾಡ್ಬೋದು. ಅದು ಸಹ ತುಂಬ ರುಚಿಯಾಗಿರುತ್ತೆ, ಆಯಿತಾ. ಹಾಗೆ ಚಟ್ನಿ ಎಲ್ಲ ರುಬ್ಕೊಂಡಾಗಿದೆ. ಬಿಸಿ ಬಿಸಿ ರೊಟ್ಟಿ, ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಟನ್ ಚಾಪ್ಸು ನನಗೆ ಎಕ್ಸ್ಪೆಷಲಿ ತುಂಬ ಇಷ್ಟ. ಮಟನ್ ಅಂದರೆ ಚಿಕನ್ನು, ಫಿಶ್ಶು ನಾನು ಇಷ್ಟಪಡೋದಿಲ್ಲ, ಮಟನ್ ಒಂದೇ ತಿನ್ನೋದು. ಚಿಕನಲ್ಲೂ ಸಹ ನಾನು ತುಂಬ ಒಂದು ಪೀಸ್ ಎರಡು ಪೀಸ್ ತಿಂದ್ಬಿಟ್ಟು ಬೇಡ ಅಂತ ತೆಗೆದಿಟ್ಬಿಡ್ತೀನಿ. ಮನೆಯವರು ಯಾವಾಗಲೂ ಬೈತಾ ಇರ್ತಾರೆ, ಏನು ದೊಡ್ಡ ಕೋಟಿ ಅಧಿಪತಿ ಮಗಳು ಇವಳು, ಯಾವಾಗಲೂ ಮಟನೇ ಬೇಕು ಅಂತ. ನನಗೆ ಬುದ್ಧಿ ಬಂದಾಗಲಿಂದನೂ ಚಿಕನ್ ನನಗೆ ಇಷ್ಟ ಆಗೋದಿಲ್ಲ ಮಟನ್ ಬಿಟ್ಟರೆ. ಹಾಗಾಗಿ ಹಾಗೆ ಹಂಡೆ ಎಲ್ಲ ತೊಳೆದಿಟ್ಬಿಡೋಣ ಅಂತ ನಲ್ಲಿ ನೀರು ಬರ್ತಾಯಿತ್ತು. ಯಾಕೆಂದರೆ ನೆನ್ನೆನೂ ಬಿಟ್ಟಿರಲಿಲ್ಲ, ಮೊನ್ನೆ ಬಿಟ್ಟಿರಲಿಲ್ಲ, 3 ದಿನ ಆಗಿತ್ತು ನಲ್ಲಿ ನೀರು ಬಿಟ್ಟು. ಹಾಗಾಗಿ ನೀರು ಬರ್ತಾಯಿದ್ದೀನಿ, ಯಾವಾಗ ಬಿಡ್ತಾನೋ ಏನೋ ಗೊತ್ತಿಲ್ಲ. ಇತ್ತೀಚೆಗಂತೂ ನಲ್ಲಿ ನೀರು ಬಿಡೋದೇ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಅಂಡೆನೆಲ್ಲ ತೊಳೆದು ಇಟ್ಕೊಂಡು ನೀರು ತುಂಬಿಟ್ಬಿಡೋಣ ಅಂತೆಲ್ಲ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ ಆದ್ದರಿಂದ ತುಂಬ ಸ್ವಲ್ಪ ಕೆಲಸಗಳು ಜಾಸ್ತಿನೇ. ಏಕೆಂದರೆ ಒಂದು ವಾರ ಅನ್ನೋದೊಂದು ವಾರದ ಮೊದಲನೇ ವಾರ ಸ್ವಲ್ಪ ಕೆಲಸಕ್ಕೆ ಬೇಗ ಹೋಗಬೇಕು. ಯಾಕೆಂದರೆ ಈಗ ಒಂದು ಸ್ವಲ್ಪ ದಿನದಿಂದ ಸ್ವಲ್ಪ ರಜಾ ರಜಾ ಅಂತ ಓಡಾಡ್ಕೊಂಡಿದ್ದೀನಿ. ನನ್ನದೇ ಆದ ಕೆಲಸಗಳು ಪೆಂಡಿಂಗ್ ಇರುತ್ತೆ. ಹಾಗೆಯೇ ಕೆಲವರ ರಜೆಗಳನ್ನು ನಾನು ತಗೊಂಡಿದ್ದೀನಿ. ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕಲ್ವ ಕೆಲಸದಲ್ಲಿ. ನಿಮ್ಮ ಏನಾದ್ರೂ ನಿಮಗೆ ಸಹಾಯ ಮಾಡಿಕೊಡ್ತೀನಿ ಕೆಲಸದಲ್ಲಿ, ಅಥವಾ ನಿಮ್ಮ ಕೆಲಸನ ಇದು ಮಾಡಿಕೊಡ್ತೀನಿ ನಾನು, ನನಗೆ ಈ ಕೆಲಸ ನನ್ನ ರಜೆ ಬೇಕು ಅಂತೆಲ್ಲ ಇದು ಮಾಡೋಕೆ ತುಂಬ ಹೆಲ್ಪ್ ಮಾಡಿರ್ತಾರೆ. ಅಂಥವ್ರಿಗೆಲ್ಲ ನಾನು ಹೆಲ್ಪ್ ಮಾಡಬೇಕು. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಹೋಗಬೇಕು. ಇವತ್ತು 9:30 10 ಗಂಟೆ ಅಷ್ಟೊತ್ತಿಗೆ ಆಫೀಸ್ಗೆ ಹೋಗ್ತಾ ಇದ್ದವಳು ಇವತ್ತು 9 ಗಂಟೆಗೆ ಹೋಗಬೇಕು ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಹಾಗೆ ದಿನಕ್ಕೆ ಒಂದೊಂದರಂತೆ ಬೆಡ್ಶೀಟ್ನ ತೊಳಿತಾ ಇದ್ದೀನಿ. ಇವತ್ತಿಂದ ಶುರು ಕೌದಿ ತೊಳಿತಾ ಇದ್ದೀನಿ. ಇವತ್ತು ನೀಟಾಗಿ ಕೌದಿ ತೊಳೆದು ಸೋರಾಕಿಟ್ಬಿಟ್ರೆ ಸಂಜೆ ಬಂದು ಒಣಗಾಕಿದ್ರೆ ಬೆಳಗಾಗೋ ತನಕ ಒಣಕೊಂಡ್ಬಿಡುತ್ತೆ. ಏಕೆಂದರೆ ಅಷ್ಟು ಕಾವಿದೆ ಇವಾಗ ಚಿಕ್ಕಮಗಳೂರು. ಒಳ್ಳೆ ನಮ್ಮ ಮೈಸೂರು, ನಂಜನಗೂಡು, ಚಾಮರಾಜನಗರ ಕಡೆ ಬಿಸಿಲಿದೆಯಲ್ಲ, ಆ ಥರ ಬಿಸಿಲು ಬರ್ತಾ ಇದೆ. ಚಳಿ ಎಲ್ಲ ಮಂಗರಮಯ. ಎಷ್ಟು 8, 7:30 8 ಗಂಟೆ ತನಕ ಚಳಿ ಇರುತ್ತೆ, ಆಮೇಲೆ ಇರೋದೇ ಇಲ್ಲ. ಹಾಗೆ ಕೌದಿ ಎಲ್ಲ ನೆನೆ ಹಾಕಿ ಒಂದು 1 ಅವರ್ ಆದ ಮೇಲೆ ನಾನು ಈ ಥರ ಕಾಲಲ್ಲೆಲ್ಲ ಚೆನ್ನಾಗಿ ತುಳಿದು ಅದನ್ನು ವಾಶ್ ಮಾಡ್ತೀನಿ. ಯಾಕೆಂದರೆ ಬ್ರಷ್ ಮಾಡೋಕ್ಕಾಗೋದಿಲ್ಲ, ಜೊತೆಗೆ ಬಡಿಯೋಕ್ಕೂ ಆಗಲ್ಲ, ಜಾಲ್ಸೋದಕ್ಕೂ ಆಗಲ್ಲ. ಈ ಥರ ತುಳಿದು ತುಳಿದು ನೀರನ್ನು ಬಗ್ಸಿ ಒಂದು 5ರಿಂದ 6 ಸತ ಈ ಥರ ಚೆನ್ನಾಗಿ ತುಳಿದು ನೀರನ್ನು ಈ ಥರ ಬಗ್ಸಿ ಬಗ್ಸಿ ಆಮೇಲೆ ಚೆನ್ನಾಗಿ ನೀಟಾಗಿರೋ ನೀರು ಬರುತ್ತೆ. ಆಮೇಲೆ ಜಾಲಿಸಿ ಕ್ಲೀನಾಗಿ ಸೋರು ಹಾಕ್ಬಿಡ್ತು ಅಂತಂದರೆ ನನಗೆ ಕೌದಿ ಕೆಲಸ ಮುಗಿಯುತ್ತೆ. ಇನ್ನು ನಾಳೆ ಬೇರೆ ಇನ್ನೊಂದು ಬ್ಲ್ಯಾಂಕೆಟನ್ನು ವಾಶ್ ಮಾಡ್ತೀನಿ. ಹೇಳಿದ್ರಿ ಗಾಣದ ಎಣ್ಣೆ ಅಂತಂದರೆ ಏನಕ್ಕ ಅಂತ ಒಂದು ಕಮೆಂಟ್ ಹಾಕಿದ್ರಿ. ಗಾಣದ ಎಣ್ಣೆ ಅಂತಂದರೆ ನಾವು ಹೇಗೆ ಮಾಡಿಸ್ಕೊಂಬರ್ತಿದ್ವಿ ಅಂತನ್ನೋದನ್ನು ಹೇಳ್ತೀನಿ, ಬೇರೆಯವ್ರು ಹೇಗೆ ಏನೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ 2 ಥರ ಎಣ್ಣೆ ಮಾಡಿಸ್ತಾ ಇದ್ವಿ, ಸೂರ್ಯಕಾಂತಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆನ.
ಮೂಟೆಗಟ್ಟಲೆ ತೊಗೊಂಡೋಗಿ ಮಾಡಿಸ್ತಾ ಇದ್ವಿ. ಯಾವುದೇ ಎಣ್ಣೆ ಮಾಡಿದ್ರು ಅದರಲ್ಲಿ ಹಿಂಡಿ ಬರುತ್ತಲ್ವ, ಆ ಹಿಂಡಿನ ಅವರೇ ಇಟ್ಕೊಳ್ಳೋದಾದರೆ ಎಣ್ಣೆನ ಫ್ರೀ ಮಾಡಿಕೊಡ್ತಾರೆ, ದುಡ್ಡೇನು ತೊಗೊಳೋದಿಲ್ಲ. ಆದರೆ ನನ್ನ ಮನೆಯಲ್ಲಿ ಹಸುಗಳೆಲ್ಲ ಇತ್ತಲ್ಲ, ಹಾಗಾಗಿ ಹಿಂಡಿನ ಅವರು ಕೊಡ್ತಾ ಇರಲಿಲ್ಲ, ನಾವೇ ತೊಗೊಂಡು ಬರ್ತಾಯಿದ್ವಿ. ಇಷ್ಟು ಲೀಟ್ರಿಗೆ ಇಷ್ಟು ದುಡ್ಡು ಅಂತ ತೊಗೋತಾಯಿದ್ರು ಮಿಲ್ ಮಾಡಿಕೊಡೋದಕ್ಕೆ. ಕೆಲವೊಂದನ್ನು ಕರೆಂಟಲ್ಲಿ ಮಾಡಿಸ್ತಾ ಇದ್ವಿ, ಯಾಕೆಂದರೆ ಕರೆಂಟಲ್ಲಿ ಮಿಲ್ ಬರುತ್ತಲ್ಲ, ಆ ಥರ ಮಿಲ್ಲಿಗೆ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ನೀರೆಲ್ಲ ಹಾಕಿ ಮಿಲ್ಲಿಂದನೇ ಬರುತ್ತೆ. ಈ ಬೇರೆ ಥರ ಯಾವುದೇ ರೀತಿಯಾದ ಕಳಬೆರಕೆ ನಡೆಯೋದಿಲ್ಲ. ಅದು ಒಂಥರ. ಇನ್ನೊಂದು ಯಾವ ರೀತಿ ಅಂತಂದರೆ, ದೊಡ್ಡದು ಒರಳುಕಲ್ಲು ಥರ ಇರುತ್ತೆ. ಆ ಒರಳುಕಲ್ಲು ಒಳಗಡೆ ಕಡಲೆಕಾಯಿ ಬೀಜ ಸುರಿತಾರೆ. ಅದಕ್ಕೆ ಒನಕೆ ಥರ ಇರುತ್ತೆ, ಅದನ್ನು ಹಾಕಿ ಎತ್ತಿನ ಕೈಯಲ್ಲಿ ಎಳೆಸ್ತಾರೆ ಅದನ್ನು. ಅದರಿಂದ ಸಹ ಎಣ್ಣೆನ ತಯಾರು ಮಾಡ್ತಾಯಿದ್ರು. ಅದನ್ನು ಗಾಣದ ಎಣ್ಣೆ ಅಂತ ಕರೀತಾರೆ. ಆ ಥರ ಗಾಣಗಳು ಇಲ್ಲಿ ಚಿಕ್ಕಮಗಳೂರಲ್ಲಿ ಸುತ್ತಮುತ್ತ ಎಲ್ಲೂ ಇಲ್ಲ. ಸಾಮಾನ್ಯವಾಗಿ ಎಲ್ಲ ಕರೆಂಟಿಂದನೇ ತಯಾರು ಮಾಡೋದು, ಕಣ್ಣೆದುರುಗಡೆನೆ ಮಿಲ್ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಅದನ್ನು ಸಹ ಗಾಣದ ಎಣ್ಣೆ ಅಂತಲೇ ಕರಿತೀನಿ. ಎರಡು ಥರನೂ ನಮ್ಮ ಮನೇಲಿ ಮಾಡಿಸ್ಕೊಂಡು ಬರ್ತಾಯಿದ್ದು. ರುಚಿ ಯಾವುದು ಚೆನ್ನಾಗಿರುತ್ತೆ ಅಂದರೆ, ಹಸುವಿನ ಕೈಯಲ್ಲಿ ಎಳೆಸಿ ಆ ಒರಳುಕಲ್ಲಲ್ಲಿರುವಂತಹ ಎಣ್ಣೆನ ತೆಗೆದು ಅದನ್ನು ಫಿಲ್ಟ್ರ್ ಮಾಡಿ ಯೂಸ್ ಮಾಡ್ತೀವಿ ನೋಡಿ, ಆ ಎಣ್ಣೆ ಮಾತ್ರ ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಒರಳುಕಲ್ಲಲ್ಲಿರೋ ರುಬ್ಬೋ ಚಟ್ನಿಗೂ ಮಿಕ್ಸಿಲಿ ರುಬ್ಬೋ ಚಟ್ನಿಗೂ ಏನು ವ್ಯತ್ಯಾಸ ಅಂದರೆ, ಹೇಗೆ ನಾವು ಕಂಡುಹಿಡಿತೀವಿ ಅದೇ ಥರನೇ ಮಿಲ್ಲಲ್ಲಿ ಮಾಡಿಸೋದಕ್ಕೂ ಒರಳುಕಲ್ಲಲ್ಲಿ ಮಾಡಿಸಿರೋ ಎಣ್ಣೆಗೂ ತುಂಬ ವ್ಯತ್ಯಾಸ ಇದೆ. ನಾವು ಪ್ಯಾಕೆಟಲ್ಲಿ ಯೂಸ್ ಮಾಡ್ತಕ್ಕಂತಹ ಎಣ್ಣೆನ 4 ಚಮಚ ಹಾಕೋ ಬದಲು ಇದನ್ನು 1 ಚಮಚ ಹಾಕಿದ್ರೆ ಸಾಕು, ಎಣ್ಣೆ ಒದಗುತ್ತೆ. ಜೊತೆಗೆ ಒಂದು ಜಿಡ್ಡಿನಂಶ ಏನಿರುತ್ತೆ ಅದು ಚೆನ್ನಾಗಿ ಸಿಗುತ್ತೆ, ತುಂಬಾ ಒಳ್ಳೆಯದು. ಇವಾಗೆಲ್ಲ ನೋಡ್ತಾ ಇದ್ದೀರಾ, ಕಡಲೆಕಾಯಿ ಎಣ್ಣೆ ಅಂತಂದರೆ 150 ರೂಪಾಯಿ ಸಿಗ್ತಾ ಇದೆ ಪ್ಯಾಕೆಟಲ್ಲಿ. 1 kg ಕಡಲೆಕಾಯಿನೇ 150-200 ರೂಪಾಯಿ ಇರಬೇಕಾದ್ರೆ ಒಂದೊಂದ್ಸಲ 300 ರೂಪಾಯಿನೂ ಇರುತ್ತೆ. ಒಳ್ಳೆ ಕಡಲೆಕಾಯಿ ಬೀಜ ತಗೋಬೇಕು ಅಂತಂದರೆ 150 ರೂಪಾಯಿಗೆ ಹೇಗೆ ಎಣ್ಣೆ ಕೊಡೋಕ್ಕೆ ಸಾಧ್ಯ ನೀವೇ ಹೇಳಿ? ಇದರಲ್ಲೂ ಗೋಲ್ಮಾಲ್ ನಡೀತಿದೆ ಅಲ್ವಾ? ಖಂಡಿತವಾಗ್ಲೂ ಗೋಲ್ಮಾಲ್ ನಡೀತಾ ಇದೆ ಎಣ್ಣೆನಲ್ಲೂ ಸಹ. ಏಕೆಂದರೆ ವಿಧಿ ಇಲ್ದಿರ ನಾವೆಲ್ಲರೂ ತಗೊಂಡು ತಿಂತಾ ಇದ್ದೀವಿ. ಹಾಗಾಗಿ ಮತ್ತೆ ನನ್ನ ಜೀವನನ, ಏಕೆಂದರೆ ನಾನು ನನ್ನ ಮಗ, ದೊಡ್ಡ ಮಗ ಹುಡೋವರೆಗೂ ನಾವು ಪ್ಯಾಕೆಟ್ ಎಣ್ಣೆನೇ ನಮಗೆ ಬಳಸಿ ನಮ್ಗೆ ಗೊತ್ತೇ ಇಲ್ಲ, ನಮ್ಗೆ ಅಭ್ಯಾಸನೇ ಇಲ್ಲ. ಮನೆಯಲ್ಲೇ ಮಿಲ್ ಮಾಡಿಸ್ಕೊಂಡು ಬಂದು ಅದರಲ್ಲೇ ನಾವು ಎಣ್ಣೆನ ಯೂಸ್ ಮಾಡ್ತಾಯಿದ್ವಿ. ಯಾವತ್ತು ನಾವು ಚಿಕ್ಕಮಗಳೂರು ಬಂದ್ವೋ ಅವತ್ತಿಂದ ನಾವು ಈ ಥರ ನಾವು ಪ್ಯಾಕೆಟ್ ಎಣ್ಣೆ ತಿನ್ನೋದಕ್ಕೆ ಶುರು ಮಾಡಿದ್ದು. ಇಷ್ಟೇ ಗಾಣದ ಎಣ್ಣೆಗೂ ಪ್ಯಾಕೆಟ್ ಎಣ್ಣೆಗೂ ಇರೋ ವ್ಯತ್ಯಾಸ ಗೊತ್ತಾಯ್ತಲ್ಲ. ಹಾಗೆಯೇ ಬಜ್ಜಿ ಮಾಡೋಣ ಅಂತ ಎಲ್ಲ ಕೆಲಸ ಮುಗೀತು. ಮನೆಗೆ ಯಾರೋ ನೆಂಟರು ಬಂದರು, ಅವರಿಗೆ ಕಾಫಿ ಮತ್ತು ಬಜ್ಜಿ ಹಾಕ್ಕೊಟ್ಟೆ. ಏನು ಬೆಳಗ್ಗೆ ಬೆಳಗ್ಗೆನಾ ಅಂತಂದರು, ಏನು ಮಾಡೋಕ್ಕೋಗೋದಿಲ್ಲ, ಬಂದಿದ್ದಾರೆ, ಇನ್ನು ರೊಟ್ಟಿ ಜೊತೆಗೆ ಹೇಗೆ ಹಾಗೆ ಕೊಡೋದು ಅಂತ ಅಂದ್ಬಿಟ್ಟು ಮಾಡಿಕೊಟ್ಟೆ. ಜೊತೆಗೆ ನಾನು ಗಣಕೆ ಸೊಪ್ಪಿನ ಸಾಂಬಾರು ಮಾಡಿದೆ. ಬಜ್ಜಿ ಅಂತ ಹೇಳ್ತೀವಿ, ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಹೀಟಿನ ಅಂಶ ಚೆನ್ನಾಗಿದೆ, ತುಂಬ ಹೀಟೇನಲ್ಲ, ಯಾವ್ದು ಹೇಳ್ತೀವಿ, ನುಗ್ಗೆ ಸೊಪ್ಪಷ್ಟು ಈಟೇನಲ್ಲ, ಬಟ್ ಈಟಿನ ಅಂಶ ತುಂಬ ಇದೆ. ಬಾಣಂತಿಯರಿಗೆ, ಮೆಚೂರ್ಡಾದ ಹೆಣ್ಮಕ್ಳಿಗೆ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಮೈ ಕೈ ನೋವಿರೋರಿಗೆ, ಬೆನ್ನು ನೋವಿರೋರಿಗೆ ಎಲ್ಲರಿಗೂ ಒಳ್ಳೆಯದು. ಊರಿಂದ ತೊಗೊಂಡು ಬಂದಿದೆ, ಹಾಗಾಗಿ ಅದನ್ನು ಬಜ್ಜಿ ಮಾಡಿಬಿಡೋಣ, ತುಂಬ ದಿನ ಆಗಿದೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ತುಂಬಾ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ. ಅದರಲ್ಲೂ ನಾನು ಇವತ್ತು ರೊಟ್ಟಿ ಮಾಡಿದ್ನಲ್ಲ, ಅದ್ರ ಜೊತೆಗೆ ಮಾತ್ರ ಬಂದಿರೋರು ಹಾಕಿಸ್ಕೊಂಡು ತಿಂದರು. ನಮ್ಮ ರಿಲೇಟಿವ್ಸ್ ಅವರು ಅಣ್ಣ ಬಂದಿದ್ದರು, ಅವ್ರಿಗೆ ಹಾಕ್ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿದೆಯಮ್ಮ ಅಂತಂದರು. ಅವರು ಎಂತ ಹೇಳಿದ್ರು ಅಂದರೆ, ಬಜ್ಜಿ ಜೊತೆಗೆ ಒಂದು ಸ್ವಲ್ಪ ಚಟ್ನಿ ಹಚ್ಕೊಂಡು ತಿಂತಾಯಿದ್ರು. ಬೋಂಡ ಮಾಡಿದೆ ಅಲ್ವಾ, ಅದನ್ನು ಚಟ್ನಿ ಹಚ್ಕೊಂಡು ತಿಂತಾಯಿದ್ರು. ಇನ್ನೊಂದು ಗಣಕೆ ಸೊಪ್ಪಿನ ಬಜ್ಜಿ ಮಾಡಿದ್ನಲ್ಲ, ಪಜ್ಜಿ ಬಜ್ಜಿ ಪಜ್ಜಿ ಅಂತ ಏನೋ ಹೇಳ್ತಾರೆ, ಎರಡನ್ನೂ ಹೇಳ್ತೀನಿ ನಾನು, ಗೊಜ್ಜು ಅಂತ ಹೇಳ್ತೀನಿ. ಅದನ್ನು ಸಹ ಮಾಡಿರೋ ಬೋಂಡಾಗೆ ಹಚ್ಕೊಂಡು ಹಚ್ಕೊಂಡು ತಿಂತಾಯಿದ್ರು. ಹೇಗೆ ಮಾಡಿದ್ಯಾ ಅಂತ ಕೇಳ್ತಾಯಿದ್ರು. ಅವ್ವ ಊರಲ್ಲಿ ಹೇಗೆ ಮಾಡ್ತಾಯಿತ್ತು ಅದೇ ಥರನೇ ಮಾಡಿದ್ದೀನಿ ಅಣ್ಣ, ಇದರಲ್ಲಿ ಏನೂ ವ್ಯತ್ಯಾಸ ಇಲ್ಲ ಅಂತ ಹೇಳಿದೆ. ಯಾವುದೇ ಸೊಪ್ಪನ್ನಾದರೆ ಸಬ್ಬಸಿಗೆ ಸೊಪ್ಪನ್ನು ಸಹ ಇದೇ ಥರ ಮಾಡ್ಬೋದು. ದಂಟಿನ ಸೊಪ್ಪಲ್ಲೂ, ದಂಟಲ್ಲಿ ಕಿಲ್ಕೀರೆ ಅಂತ ಬರುತ್ತೆ, ಅದರಲ್ಲಿ ಮಾಡಿದ್ರೆ ಇದೇ ಥರ ಮಾಡಿ ತುಂಬ ಟೇಸ್ಟ್ ಚೆನ್ನಾಗಿರೋದು ಮಾತ್ರ. ಕಿಲ್ಕೀರಲ್ಲಿ ಮಾಡಿದ್ರೆ. ಸಬ್ಬಸಿಗೆ ಸೊಪ್ಪಲ್ಲಂತೂ ಇದಾಕಿ ನಾವು ಬೇಳೆ ಹಾಕಿ ಮಾಡಬೇಕು. ಡೈರೆಕ್ಟಾಗಿ ಈ ಥರ ಮಾಡಿದ್ರೆ ತುಂಬ ಹೀಟು, ತುಂಬಾ ಬಾಡಿನಲ್ಲಿ ವೇರಿಯೇಷನ್ ತುಂಬ ಆಗುತ್ತೆ. ಉಷ್ಣ ಆಗೋದು, ಮೋಷನ್ ಹೋಗದೆ ಇರೋದು, ತುಂಬ ಉರಿ ಬರೋದು, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮೋಷನ್ ಮಾಡೋಕ್ಕಾಗದೆ ತುಂಬ ಉರಿ ಬರೋದು, ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಬೇಳೆ ಹಾಕಲೇಬೇಕು ನೀವು. ಬಟ್ ಬೇರೆ ಥರ ಸೊಪ್ಪುಗಳಲ್ಲೆಲ್ಲ ಇದೇ ಥರನೇ ಮಾಡ್ಬೋದು. ನಾರಂಬಳೆ ಸೊಪ್ಪು ಅಂತ ಸಿಗುತ್ತೆ, ಅದರಲ್ಲೂ ಸಹ ಮಾಡ್ಬೋದು. ಬಟ್ ಅದು ಸ್ಮೆಲ್ಲು ನನಗೆ ಅದ್ರ ಘಮ ಇಷ್ಟ, ಕೆಲವ್ರಿಗೆ ಅದು ಘಮ ಇಷ್ಟ ಆಗಲ್ಲ. ಅದನ್ನು ಕಿವಿಗೆ ಅದರ ರಸನ ಹಿಂಡ್ಬಿಟ್ಟು ಕಿವಿಗೆ ಹತ್ತಿಗೆ ಹಾಕ್ಕೊಂಡು ಆ ರಸನ ಹಿಂಡಿ ಹತ್ತಿಗೆ ಹಾಕಿ ಅದನ್ನು ಕಿವಿಗಿಟ್ಟರೆ ಎಂಥ ಶೀತ ಇದ್ದರೂ ಎಳೆದಾಕ್ಬಿಡತ್ತೆ. ಬಾಣಂತಿಯರಿಗೆ ಎಲ್ಲ ತುಂಬ ಒಳ್ಳೆಯದು. ಹಳ್ಳೀಲಿರೋರಿಗೆ ತುಂಬ ಜನಕ್ಕೆ ಅದು ಗೊತ್ತೇ ಇಲ್ಲ, ಯಾಕೆಂದರೆ ಸಿಟಿಯಿಂದ ಹಳ್ಳಿಗೆ ಆಗಿರ್ತಾರೆ, ಇವತ್ತಿನ ಜನ್ರೇಷನ್ಗೆ ಗೊತ್ತಿಲ್ಲ. ಮೊದಲಿರೋರೆಲ್ಲ ಅದೇ ಥರನೇ ಅವ್ವ ನನಗಂತೂ ಪ್ರತಿಯೊಂದೂ ಹೇಳ್ಕೊಡ್ತಾ ಇತ್ತು. ನಮ್ಮ ಮನೆ ಹತ್ರನೇ ನಾರಂಬಳೆ ಸೊಪ್ಪೆಲ್ಲ ಸಿಗ್ತಿತ್ತು, ಯಾಕೆ ತೋಟದಲ್ಲಿ ನಾವು ಮನೆ ಕಟ್ಟಿರೋದ್ರಿಂದ ನಾರಂಬಳೆ ಸೊಪ್ಪೆಲ್ಲ ಸಿಗ್ತಾಯಿತ್ತು. ನಮ್ಮ ಅಜ್ಜಿಗೆ ತುಂಬ ಇಷ್ಟ ನಾರಂಬಳೆ ಸೊಪ್ಪು, ಹಾಲು ಸಾರು ಅಂದರೆ ತುಂಬ ಇಷ್ಟ. ಸಿಂಪಲ್ ರೆಸಿಪಿ ಹಾಲು ಸಾಂಬಾರು ಅಂದರೆ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಬೇಳೆ, ಒಣಮೆಣ್ಸಿನ್ಕಾಯಿ ಹಾಕಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಾಕಬೇಕು. ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಾಕಿ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಆಮೇಲೆ ಸ್ವಲ್ಪ ಉಪ್ಪಾಕಿ ಒಂದು ಗ್ಲಾಸ್ ಹಾಲು ಹಾಕಿದ್ರೆ ಅದೇ ಹಾಲು ಸಾರಾಗುತ್ತೆ. ತುಂಬ ತುಂಬ ಟೇಸ್ಟಿಯಾಗುತ್ತೆ. ನಾವು ಸಬ್ಬಸಿಗೆ ಸೊಪ್ಪು, ಗಣಕೆ ಸೊಪ್ಪು, ನಾರಂಬಳೆ ಸೊಪ್ಪಿಗೆ ಇದೇ ಥರನೇ ಮಾಡೋದು, ಆಯಿತಾ. ಇವಾಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಯಿನ ಹಾಕಿ ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ ನಾನು ಈ ಒಂದು ಗಣಕೆ ಸೊಪ್ಪನ್ನು ಗೊಜ್ಜಿಗೆ ಮಾಡೋದಕ್ಕೆ. ಹಾಗೆ ನೋಡಿ ಎಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಸೊಪ್ಪು, ಗಣಕೆ ಸೊಪ್ಪು ಇಷ್ಟನ್ನು ನಾನು ಬೇಯಿಸ್ಕೊಂಡಿದ್ದೆ. ನೀರು ಬಿಟ್ಬಿಟ್ಟು ಚೆನ್ನಾಗಿ ಬೆಂದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನೇ ಬೇರೆ ಸಪ್ರೇಟಾಗಿ ರುಬ್ಬಿದ್ದೀನಿ. ಕಾರಣ ಏನಂದರೆ ಎರಡನ್ನೂ ಒಟ್ಟಿಗೆ ಹಾಕ್ಬಿಟ್ರೆ ತೆಂಗಿನಕಾಯಿ ರುಬ್ಬೋದಿಲ್ಲ, ನೈಸ್ ಆಗೋದಿಲ್ಲ, ಇದು ಸೊಪ್ಪು ಬೇಗ ನೈಸ್ ಆಗಿಬಿಡುತ್ತೆ. ಅದಕ್ಕೆ ಸಪ್ರೇಟಾಗಿ ರುಬ್ಕೊಳ್ತಾ ಇದ್ದೀನಿ. ಇವಾಗ ಒಲೆ ಮೇಲೆ ಸ್ವಲ್ಪ ತುಪ್ಪ, ಎಣ್ಣೆ ಎರಡನ್ನೂ ಹಾಕ್ಬಿಟ್ಟು ಅದಕ್ಕೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಅದು ಚೆನ್ನಾಗಿ ಕೆಂಪಗಾಗಬೇಕು, ಬೆಳ್ಳುಳ್ಳಿ ಬೇಳೆ ಘಮ ಬರಬೇಕು, ಆವಾಗಲೇ ಈ ಗೊಜ್ಜು ಒಳ್ಳೆ ಘಮ ಕೊಡೋದು. ತಿಂತಾ ಇರಬೇಕಾದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಎಣ್ಣೆ ಚೆನ್ನಾಗಿರಬೇಕು. ಅನ್ನ ಕಲಿಸ್ಕೊಂಡು ಅಥವಾ ಅನ್ನನ ತೆಳುವಾಗಿ ಕಲಿಸ್ಕೊಬಾರ್ದು, ಗಟ್ಟಿಯಾಗಿ ಅನ್ನ ಕಲಿಸ್ಕೊಂಡು ಊಟ ಮಾಡಬೇಕು. ತುಂಬ ತೆಳುವಾದರೆ ಈ ಗೊಜ್ಜು ಚೆನ್ನಾಗಿರಲ್ಲ, ಟೇಸ್ಟ್ ಕೊಡೋದಿಲ್ಲ. ಮುದ್ದೆಗೆ, ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಏಳು ಮಾಡಿಸ್ದಂಗಿರುತ್ತೆ. ಸ್ವಲ್ಪ ಬೆಣ್ಣೆ ಕಾಯಿಸಿ ತುಪ್ಪ ಮೇಲೆ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಊಟ ಮಾಡ್ತಾಯಿದ್ರೆ ಹಬ್ಬ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸಿಂಪಲ್ ರೆಸಿಪಿ, ಖಂಡಿತ ಮಾಡಿ, ನಿಮ್ಮ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಮಳೆಗಾಲ ಚಳಿಗಾಲದಲ್ಲಂತೂ ಈ ಥರ ಸೊಪ್ಪು ಕಂಪಲ್ಸರಿಯಾಗಿ ಎಲ್ಲ ಕಡೆ ಸಿಗುತ್ತೆ. ಇತ್ತೀಚೆಗೆ ಎಲ್ಲ ಕಡೆ ಗೊಬ್ಬರ ಹಾಕಿ ಹಾಕಿ ಎಲ್ಲ ಟೇಸ್ಟೇ ಹೊರ್ಟೋಗ್ಬಿಟ್ಟಿದೆ. ಬಟ್ ಇದು ನಮ್ಮ ಅಣ್ಣನ ಮನೆಗೆ ಹೋಗಿದ್ದೆ ಗೋಪನಹಳ್ಳಿಗೆ, ಆಗ ನಮ್ಮ ಅತ್ತಿಗೆ ಕೊಟ್ಟಿದ್ರು ಈ ಸೊಪ್ಪನ್ನ. ತಗೊಂಡೋಗಿ ಒಂದು ಇಡೀ ಇದೆ ಅಂತಂದರು. ಸರಿ ಹಾಕಿ ಇನ್ನೇನು ಅಂದ್ಬಿಟ್ಟು ಹಾಕಿಸ್ಕೊಂಡು ಬಂದಿದ್ದೆ. ಊರಿಗೆ ಹೋದ್ರಂತೂ ಖಂಡಿತ ಏನಾದರೂ ಒಂದೊಂದು ಸಿಗ್ತಾನೆ ಇರುತ್ತೆ. ನನಗೆ ಒಂದು ವಾರಕ್ಕಾಗೋಷ್ಟು ತರಕಾರಿಗಳನ್ನ ಕೊಡ್ತಾರೆ. ಒಂದು ಏನೇ ಆಗಿರ್ಬೋದು, ನುಗ್ಗೆ ಸೊಪ್ಪಾಗಿರ್ಬೋದು, ನುಗ್ಗೆಕಾಯಿ ಆಗಿರ್ಬೋದು, ಒಣಗನೆ ಸೊಪ್ಪು, ಈ ಥರ ಗಣಕೆ ಸೊಪ್ಪು, ಈ ಥರ ಸೊಪ್ಪುಗಳು, ಹಣ್ಣುಗಳು, ಕಾಳುಗಳು ಎಲ್ಲ. ಯಾವ ಥರ ಕಾಳು ಅಂತಂದರೆ ತೊಗರಿ ಕಾಳು ಹಾಕಿದ್ರು, ಅವರೆಕಾಳು ಹಾಕಿರೋ ಮನೆ ಮುಂದೆ, ಅಲಸಂದೆ ಕಾಳು ಹಾಕ್ಕೊಂಡಿದ್ದಾರೆ, ಬೇಕಾದದ್ದೆಲ್ಲ ಮನೆ ಮುಂದೆನೇ ಹಾಕ್ಕೊಂಡಿದ್ದಾರೆ. ಖಂಡಿತ ಮುಂದಿನ ಸಲ ಹೋದಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ಬೇಳೆ ಸಾಂಬಾರನ್ನ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಸಹ ಹಾಕಿದ್ದೀನಿ, ಟೊಮೊಟೊನೂ ಹಾಕಿದ್ದೀನಿ. ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ನ ಖಾರಕ್ಕನುಗುಣವಾಗಿ ಹಾಕೋತಿದ್ದೀನಿ. ತುಂಬ ಖಾರ ಮಾಡಬೇಡಿ, ಸ್ವಲ್ಪ ಲೈಟಾಗಿ ಖಾರ ಇರಲಿ ಸಾಕು. ಹಾಗೆಯೇ ಗೊಜ್ಜು ಏನು ತುಂಬ ಬೇಯೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ನೀರಲ್ಲೆಲ್ಲ ಬೆಂದೋಗ್ಬಿಟ್ಟಿದೆ ಅಲ್ವಾ, ಒಗ್ಗರಣೆಲ್ಲ ಆಲ್ರೆಡಿ ಹುರಿದಿದ್ದೀನಿ. ಮತ್ತೆ ಒಂದು 2ರಿಂದ 3 ನಿಮಿಷ ಕುದಿಸ್ಕೊತು ಅಂತಂದರೆ ಗಣಕೆ ಸೊಪ್ಪಿನ ಬಜ್ಜಿ ರೆಡಿ ಆಯಿತು. ಪಾತ್ರೆಗಳೆಲ್ಲ ತೊಳೆದಿಟ್ಬಿಡ್ತೀನಿ. ಅಲ್ಲಿ ಪಾತ್ರೆ ಅಲ್ಲೇ ತೊಳೆದಿಟ್ಬಿಟ್ಟು ನಾನು ಇವಾಗ ರೆಡಿಯಾಗಿ ಹೊರಡಬೇಕು.
ಅದರಲ್ಲೂ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತು, ಏನೇ ಕೆಲಸ ಮಾಡಲಿ, ಮನೆ ಕೆಲಸ ಆಗಲಿ, ಒರೆಸೋದಾಗಲಿ, ಸಣ್ಣ ಪುಟ್ಟ ಕೆಲಸ ಆಗಲಿ, ದೊಡ್ಡ ಕೆಲಸ ಆಗಿರಲಿ, ಮನೆ ಒಳಗಡೆ ಕೆಲಸ ಆಗಲಿ, ಹೊರಗಡೆ ಕೆಲಸ ಆಗಿರಲಿ, ಗೊತ್ತಿರಲಿ ಗೊತ್ತಿಲ್ಲದೆ ಹೋಗಲಿ, ಅಡುಗೆ ಕೆಲಸ ಆಗಿರಲಿ, ಏನೇ ಆದ್ರೂ ಪ್ರೀತಿಯಿಂದ ಮಾಡಿ. ಪ್ರೀತಿಯಿಂದ ಮಾಡೋ ಕೆಲಸಕ್ಕೆ ಒಂದು ಪ್ರತಿಫಲ ಅನ್ನೋದು ಸಿಗುತ್ತೆ, ಭಿನ್ನಗಳು ಆಗೋದಿಲ್ಲ. ಗೊತ್ತಾಗ್ಬಿಡುತ್ತೆ ನಿಮಗೆ, ಪ್ರೀತಿಯಿಂದ ಮಾಡಿದ್ರೆ ಸಮಯ ಹೋಗೋದು ಗೊತ್ತಾಗೋದಿಲ್ಲ, ಆ ಕೆಲಸ ನಾವು ಹೇಗೆ ಮಾಡಿದ್ವಿ ಅಂತ ಗೊತ್ತಾಗೋದಿಲ್ಲ. ಅಷ್ಟು ಬೇಗ ಈಸಿಯಾಗಿ ಸ್ವಚ್ಛವಾಗಿ ಕೆಲಸ ಎಲ್ಲೂ ತಪ್ಪಿಲ್ಲದೆ ನಡೆಯುತ್ತೆ. ಅದೇ ಪ್ರೀತಿ ಇಲ್ಲದೆ ನಾವು ಮಾಡಿದ್ರೆ ಒಂದೊಂದು ಕ್ಷಣನೂ ಒಂದೊಂದು ವರ್ಷ ಕಳೆದಾಗೆ ಏನು ಟೈಮ್ ಆಯಿತು, ಏನು ಈ ಥರ ಆಗೋಯ್ತು, ಯಾಕೆ ಈ ಥರ ಆಗೋಯ್ತು ಅಂತ ಹೇಳ್ತೀವಿ. ಅಡುಗೆ ಮಾಡೋದಾಗಿರಬಹುದು, ಒಂದು ಪ್ರೀತಿಯಿಂದ ಮಾಡಲಿಲ್ಲ ಅಂದರೆ ಅದಕ್ಕೆ ರುಚಿನೇ ಇರೋದಿಲ್ಲ. ಹೊರಗಡೆ ಕೆಲಸನಾದರೂ ಅಷ್ಟೇ, ಒಂದು ಪ್ರೀತಿಯಿಂದ ಕೆಲಸ ಮಾಡಲಿಲ್ಲ ಅಂತಂದರೆ ಅದಕ್ಕೊಂದು ಬೆಲೆನೂ ಇರೋದಿಲ್ಲ, ಕಾಯೋ ಪೇಷನ್ಸು ಸಹ ನಮಗಿರೋದಿಲ್ಲ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಪ್ರೀತಿ ಅನ್ನೋದು ಎಷ್ಟು ಮುಖ್ಯ ಅಲ್ವಾ? ಯಾರು ನಮಗೆ ಪ್ರೀತಿ ತೋರಿಸ್ತಾರೋ ಬಿಡ್ತಾರೋ ಆ ಹೆಣ್ಣು ಬಯಸೋದೇ ಇಲ್ಲ. ಆದರೆ ನಾವು ಮಾತ್ರ ಎಲ್ಲರನ್ನೂ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. Thank you.